ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ಕೇಂದ್ರ ಸಚಿವರು, ಮಾಜಿ ಗವರ್ನರ್ ಗವರ್ನರ್ಗಳು ಆಗಿದ್ದಂತಹ ಎಸ್ ಎಂ ಕೃಷ್ಣರವರು ನಿಧನರಾದ ಸುದ್ದಿ ಕೇಳಿ ಆಘಾತವಾಯಿತು. ಒಬ್ಬ ಮಹಾನ್ ನಾಯಕನನ್ನು ಈ ರಾಜ್ಯ, ಈ ದೇಶ ಇವತ್ತು ಕಳ್ಕೊಂಡಿರ್ತಕ್ಕಂಥದ್ದು ನೋವುಂಟು ಮಾಡುವಂಥ ವಿಚಾರ. ಕರ್ನಾಟಕ ರಾಜ್ಯಕ್ಕೆ ಅವರು ಸಲ್ಲಿಸಿದಂಥ ಸೇವೆ ಅಪಾರವಾದ ಸೇವೆ. ಇವತ್ತು ಕರ್ನಾಟಕ ರಾಜ್ಯ ಆರ್ಥಿಕವಾಗಿ, ಸಾಂಸ್ಕೃತಿಕವಾಗಿ ಹೆಚ್ಚು ಬೆಳೀಲಿಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥವರೇ ಎಸ್ ಎಂ ಕೃಷ್ಣರವರು ಅನ್ನುವಂಥದ್ದನ್ನು ನಾವ್ಯಾರೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಬ್ಬ ಮೇಧಾವಿ, ಮುಂದಾ ಮುಂದಾಲೋಚನೆ ಉಳ್ಳಂಥ ಒಬ್ಬ ನಾಯಕ ರಾಜಕೀಯದಲ್ಲಿ ಇವತ್ತು ಸಿಗುವುದು ಭಾಳ ಅಪರೂಪ ಅಂತಕ್ಕಂಥದ್ದು. ಅವರು ನನಗೆ ಹಾಗಾಗಿ ಅವರ ನೋವಿಗೆ, ಅವರ ಸಾವಿಗೆ ನಾನು ದುಃಖವನ್ನು ವ್ಯಕ್ತಪಡಿಸುತ್ತಾ, ಇವತ್ತು ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಮನೆಯವರೆಲ್ಲರಿಗೂ ಕೂಡ ದುಃಖ ತಡೆದುಕೊಳ್ಳುವಂಥ ಶಕ್ತಿ ಆ ದೇವರು ದಯಪಾಲಿಸಲಿ ಅಂತಕ್ಕಂಥ ಮಾತನ್ನು ಹೇಳ್ತೇನೆ. ನನಗೂ ಕೂಡ ಭಾಳ ನೋವಾಗಿದೆ ಅನ್ನುವಂಥ ಮಾತು ಸಾಕು.